ನನ್ನ ಚಾನಲ್ನಲ್ಲಿ ಈ ಸೋಂಬೇರಿ ರೈಸ್ ಹಾಕಿದ್ದೆ ಹಾಕಿದ್ದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನನಗೆ. ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾನಲ್ಲಾಗಿರ್ಬೋದು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇವಾಗಲೂ ಕೂಡ ತುಂಬಾ ತುಂಬ ಕಮೆಂಟ್ ಬಂದಿದೆ. ಎಷ್ಟು ಕಮೆಂಟನ್ನು ನಾನು ಎಲ್ಲ ಕಮೆಂಟ್ನೂ ಓದಿದ್ದೀನಿ. ನಾನು ರೆಸ್ಪಾನ್ಸ್ ಮಾಡೋಕ್ಕಾಗೋವಂಥದ್ದಕ್ಕೆ ರೆಸ್ಪಾನ್ಸ್ ಮಾಡಿದ್ದೀನಿ. ಹಾಗೆ ಜಸ್ಟ್ ಕಮೆಂಟ್ ಮಾಡಿರೋ ಎಲ್ಲರಿಗೂ ಕೂಡ ಲೈಕ್ ಮಾಡಿದ್ದೀನಿ. ಹಾಗೆ ಅದರಲ್ಲಿ ಒಂದು ನಾಲ್ಕೈದು ಕಮೆಂಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಫನ್ನಿಯಾಗಿ. ಏನಂದರೆ, ಅಕ್ಕ ಇದಕ್ಕಿಂತ ಸೋಂಬೇರಿ ರೈಸನ್ನು ತೋರಿಸ್ಕೊಡಿ, ನಾನು ಇದಕ್ಕಿಂತ ಸೋಂಬೇರಿ, ಸೊ ಇದಕ್ಕಿಂತ ಸೋಂಬೇರಿ ರೈಸ್ನ ನನಗೆ ತೋರಿಸ್ಕೊಡಿ ಅಂತ. ಇವತ್ತು ನಾನು ಬರೀ ಸೋಂಬೇರಿ ರೈಸಲ್ಲ, ಶತ ಸೋಂಬೇರಿ ರೈಸನ್ನು ತೋರಿಸ್ಕೊಡ್ತಾ ಇದ್ದೀನಿ. Welcome back to my YouTube channel Kannadathi Kairuchi 24. ಈ ರೈಸು ಮಾಡೋದಕ್ಕೆ ಎಷ್ಟು ಸಿಂಪಲ್ಲು, ಟೇಸ್ಟ್ ಮಾತ್ರ ಅಷ್ಟೇ ಅದ್ಧೂರಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮೊದಲಿಗೆ ಇನ್ನೂ ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಈ ಶತಸೋಂಬೇರಿ ರೈಸ್ನ ಮಾಡೋದಕ್ಕೆ ನಂಗೆ ನಗು ಬರ್ತಿದೆ ಹೇಳೋದಕ್ಕೆ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ಒಂದು ಬಾಣಲಿನ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು 4 ಜನಕ್ಕಾಗುತ್ತೆ, ಓಕೆನಾ? ಒಂದು ಈರುಳ್ಳಿ ಹಾಕ್ಕೊಂಡು ಮಾಡಿಕೊಂಡ್ರೆ 4 ಜನ ಬರಾಬರಿ ತಿನ್ಬೋದು, ಹೊಟ್ಟೆ ತುಂಬುವಷ್ಟು ತಿನ್ಬೋದು. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನೊಂದು ಜಸ್ಟ್ ಒಂದು 20 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಅದನ್ನು ಕೂಡ ಜಸ್ಟ್ ಒಂದು 10 ಸೆಕೆಂಡ್ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಹಾಗೆ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಹಾಗೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪುಡಿ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಪುಡಿ, ಯಾವ್ದಾದ್ರು ಬ್ರ್ಯಾಂಡ್ ತೊಗೊಳ್ಳಿ, ಮನೆದಾದರೂ ಹಾಕ್ಕೊಳ್ಳಿ, ಓಕೆನಾ? ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ನೀಟಾಗಿ ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಒಂದು 20 to 30 seconds ಅಷ್ಟೇ ಫ್ರೈ ಮಾಡ್ಕೋಬೇಕು. ಪೌಡ್ರುಗಳನ್ನೆಲ್ಲ ಹಾಕಿ ಜಾಸ್ತಿ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಓಕೆನಾ? 20 to 30 second ಅಷ್ಟೇ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಟಿಫನ್ ಬಂದು, ಈ ರೆಸಿಪಿ ಬಂದು ಜಸ್ಟ್ 5 ಮಿನಿಟ್ಸ್ ರೆಡಿ ಆಗಿಬಿಟ್ಟಿರುತ್ತೆ. ಅನ್ನ ರೆಡಿ ಇದ್ದರೆ ಜಸ್ಟ್ 5 ಮಿನಿಟ್ಸ್ ರೆಡಿ. ನಿಜವಾಗ್ಲೂ ಮಾಡಿ ನೋಡಿ ನೀವು. ಇಲ್ಲಿ ನಾನು ಅನ್ನನ ಮಾಡಿಟ್ಕೊಂಡಿದ್ದೆ. ನೀವೇನಾದರೂ ಅನ್ನ ಉಳ್ದಿರೋ ಅನ್ನದಿಂದನೂ ಮಾಡ್ಬೋದು. ನೈಟ್ ಉಳಿದೋದ್ರೆ ಬೆಳಗ್ಗೆ ಚಿತ್ರಾನ್ನ ಮಾಡ್ತೀವಿ ಗೊತ್ತಾ, ಅಂಥ ಟೈಮಲ್ಲಿ ಇದನ್ನು ಮಾಡಿಕೊಡಿ. ನಿಜವಾಗ್ಲೂ ಇದು ಟಿಫನಿಗೆ ಮಾತ್ರನೇ ಅಷ್ಟೇ ಅಲ್ಲ, ಲಂಚ್ ಬಾಕ್ಸ್ಗೂ ಕೂಡ ತೊಗೊಂಡು ಹೋಗ್ಬೋದು. ಲಂಚ್ ಟೈಮ್ಗೂ ಚೆನ್ನಾಗಿರುತ್ತೆ, ಹಾಗೆ ಡಿನ್ನರ್ಗೂ ಕೂಡ ಮಾಡ್ಕೋಬೋದು. ಸಖತ್ತು ಟೇಸ್ಟಿಯಾಗಿರುತ್ತೆ, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ ನಾನು ಅನ್ನನ ಉದುರುದ್ರಾಗಿ ಮಾಡ್ಕೊಂಡಿದ್ದೆ. ಹಾಕ್ಕೊಂಡು ನೋಡಿ ಜಸ್ಟ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟೌವ್ನ ಆಫ್ ಮಾಡಿ, ಓಕೆನಾ? ಸ್ಟೌವ್ನ ಆಫ್ ಮಾಡಿ ಅನ್ನ ಬಿಸಿ ಇರೋದ್ರಿಂದ ಬಿಸಿ ಹಾಗೇ ಕೈ ಆಡಿಸ್ಕೊತಾ ಇದ್ದೀನಿ. ಸ್ಟೌವ್ನ ಆಫ್ ಮಾಡಿ. ನೀವೇನಾದರೂ ನೈಟ್ ಉಳ್ದಿರೋ ಅನ್ನದಿಂದ ಮಾಡೋದಾದರೆ ಸ್ವಲ್ಪ ಒಲೆನ ಆನಲ್ಲಿ ಇಟ್ಕೊಂಡು ಅನ್ನ ಹಾಕಿ ಮಿಕ್ಸ್ ಮಾಡಿ. ಇನ್ನೇನು ನಮ್ಮ ಫೈನಲ್ ಟಚಪ್, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಯಾವುದೇ ಡಿಶ್ಶು ಕೂಡ ನನ್ನ ಪ್ರಕಾರ ಇನ್ಕಂಪ್ಲೀಟ್ ಅಂತಲೇ ಹೇಳ್ಬೋದು.
ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಲ್ಲಿ ಹಾಕ್ಕೊಂಡು ಜಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುವಂಥ ಸೂಪರಾಗಿರುವಂಥ ಜಸ್ಟ್ 3 to 4 ಮಿನಿಟಲ್ಲಿ ರೆಡಿ ಆಗುತ್ತೆ. ಪಕ್ಕಾ ಇದು ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ. 3 to 4 ಮಿನಿಟಲ್ಲಿ ಅನ್ನ ರೆಡಿ ಇದ್ದರೆ 3 to 4 ಮಿನಿಟಲ್ಲಿ ಈ ಶತ ಸೋಂಬೇರಿ ರೈಸ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ನಿಜವಾಗ್ಲೂ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಬೇಕು ಅಂದರೆ ಹಿಂಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ನಾನು ಹಾಗೆ ತಿಂದೆ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೆಯವರು ಕೂಡ ಹಾಗೆ ತಿಂದರು, ನಿಂಬೆಹಣ್ಣು ಕೊಟ್ಟಿದ್ದಕ್ಕೆ ಹಾಕ್ಕೊಳ್ಳಿಲ್ಲ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನೋಟಿಫಿಕೇಶನ್ ಬಂದು ನಿಮ್ಗೆ ಸೇರುತ್ತೆ. ವಿಡಿಯೋನ ನೋಡಿದ ಮೇಲೆ ಒಂದು ತಪ್ಪದೆ ಲೈಕು ಹಾಗೆ ಕಮೆಂಟನ್ನು ಮಾಡಿ. ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನಂಗೆ ನೆಕ್ಸ್ಟ್ ವೀಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you all, take care. ಅಲ್ಲಿ ನಾಲ್ಕೈದು ಜನ ಕಮೆಂಟ್ ಮಾಡಿದ್ರು, ಸೊ ಅಷ್ಟು ಜನದಲ್ಲಿ ನನ್ನ ಹೆಸರು ಹೇಳೋದಕ್ಕೂ ಆಗ್ತಿಲ್ಲ, ಮೆನ್ಷನ್ ಮಾಡೋಕ್ಕಾಗ್ತಿಲ್ಲ, ಹುಡುಕ್ತೆ ಸಿಗ್ನಿಲ್ಲ, ಸಾರಿ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಅವ್ರ ಹೆಸರುಗಳನ್ನ ಹೇಳ್ತೀನಿ, ಓಕೆನಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. ಹೀಗೆ ನನಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ. ನಾನು ನಿಮ್ಮ ಪ್ರೀತಿಗೆ ಆಭಾರಿಯಾಗಿರ್ತೀನಿ. ಲವ್ you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Take care, bye bye. ನೋಡಿ ಈ ಶತ ಸೋಂಬೇರಿ ರೈಸ್ನ ಮಾಡಿ ಎಂಜಾಯ್ ಮಾಡಿ. ಬಾಯ್ ಬಾಯ್.